ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಶ್ರೀ ವಿಜೇತ ಪದವಿ ಪೂರ್ವ ಕಾಲೇಜಿಗೆ ಶೇಕಡ ತೊಂಬತ್ತೆಂಟರಷ್ಟು ಫಲಿತಾಂಶ. ಚಿಂತಾಮಣಿ ನಗರದ ಕೋಲಾರ ರಸ್ತೆಯಲ್ಲಿರುವ ಶ್ರೀ ವಿಜೇತ ಪದವಿ ಪೂರ್ವ ಕಾಲೇಜಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತೆಂಟರಷ್ಟು ಫಲಿತಾಂಶ ಪಡೆದುಕೊಂಡಿದೆ. ಉತ್ತಮ ಫಲಿತಾಂಶದ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಸಂತಸ ವ್ಯಕ್ತಪಡಿಸಿ, ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಇದೇ ಮಾರ್ಚ್ ತಿಂಗಳಲ್ಲಿ ನಡೆದ ದ್ವಿತೀಯ ಪಿ ಯು ಸಿ ಪರೀಕ್ಷೆಯ ಫಲಿತಾಂಶ ಬುಧವಾರ ಪ್ರಕಟಗೊಂಡಿದ್ದು, ವಿಜ್ಞಾನ ವಿಭಾಗದ ನವ್ಯ ಎಸ್ ಆರ್ ಆರುನೂರ ಅಂಕಗಳಿಗೆ ಐನೂರ ಎಂಬತ್ತೇಳು ಅಂಕ ಪಡೆದು ರಾಜ್ಯದಲ್ಲಿ ಹನ್ನೆರಡನೇ ರ್ಯಾಂಕ್, ಜಿಲ್ಲೆಯಲ್ಲಿ ಏಳನೇ ರ್ಯಾಂಕ್, ತಾಲೂಕಿಗೆ ನಾಲ್ಕನೇ ರ್ಯಾಂಕ್ ಪಡೆದು ಕಾಲೇಜಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಇನ್ನು ವಾಣಿಜ್ಯ ವಿಭಾಗದ ಎಂ ಶಕೀನಾ ತಾಜ್ ಆರುನೂರು ಅಂಕಗಳಿಗೆ ಐನೂರ ಎಂಬತ್ತೆಂಟು ಅಂಕ ಪಡೆದು ರಾಜ್ಯದಲ್ಲಿ ಹನ್ನೊಂದನೇ ರ್ಯಾಂಕ್, ಜಿಲ್ಲೆಯಲ್ಲಿ ಮೂರನೇ ರ್ಯಾಂಕ್, ತಾಲೂಕಿಗೆ ಎರಡನೇ ರ್ಯಾಂಕ್ ಸಾಧಿಸಿ ಕಾಲೇಜಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಇನ್ನು ಅಜಯ್ ಅಜಯ್ ಕುಮಾರ್ ಕೆ ವಿರವರು ಐನೂರ ಎಂಬತ್ತೆರಡು ಅಂಕಗಳನ್ನು ಪಡೆದರೆ, ಸಾನಿಯಾ ಖಾನಂ ಐನೂರ ಎಂಬತ್ತೊಂದು, ಮಹಾರಥಿ ಐನೂರ ಎಪ್ಪತ್ತೆಂಟು, ಗುರುಪ್ರಸಾದ್ ಐನೂರ ಎಪ್ಪತ್ತೇಳು, ಮಾನಸ ಐನೂರ ಎಪ್ಪತ್ತ್ಮೂರು, ಆದರ್ಶ ಸಿ ಎಂ ಐನೂರ ಅರವತ್ತೆಂಟು, ಚಿತ್ರಾ ಕೆ ವಿ ಐನೂರ ಅರವತ್ತಾರು, ಭಾರ್ಗವಿ ಐನೂರ ಅರವತ್ತೈದು, ಗೌರೀಶ್ ಐನೂರ ಅರವತ್ತ್ನಾಲ್ಕು ಅಂಕ ಪಡೆದು ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಒಟ್ಟಾರೆ ಕಾಲೇಜಿನ ಫಲಿತಾಂಶ ಶೇಕಡ ತೊಂಬತ್ತ ತೊಂಬತ್ತೆಂಟರಷ್ಟು ಪಡೆದಿದ್ದು, ಅತ್ಯುತ್ತಮ ಶ್ರೇಣಿಯಲ್ಲಿ ಐವತ್ತೆಂಟು ಮಂದಿ ವಿದ್ಯಾರ್ಥಿಗಳು, ಪ್ರಥಮ ದರ್ಜೆಯಲ್ಲಿ ನೂರ ನಲವತ್ತೊಂಬತ್ತು ಮಂದಿ ವಿದ್ಯಾರ್ಥಿಗಳು, ದ್ವಿತೀಯ ದರ್ಜೆಯಲ್ಲಿ ಇಪ್ಪತ್ತೇಳು ಮಂದಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಇನ್ನು ಗಣಿತ ವಿಷಯದಲ್ಲಿ ನಾಲ್ಕು ಮಂದಿ ವಿದ್ಯಾರ್ಥಿಗಳು ನೂರಕ್ಕೆ ನೂರು ಅಂಕ ಪಡೆದರೆ, ಕನ್ನಡ ವಿಷಯದಲ್ಲಿ ಇಬ್ಬರು, ಅರ್ಥಶಾಸ್ತ್ರ ವಿಷಯದಲ್ಲಿ ಒಬ್ಬ ವಿದ್ಯಾರ್ಥಿ ನೂರಕ್ಕೆ ನೂರು ಅಂಕ ಪಡೆದಿದ್ದಾರೆ. ಕಾಲೇಜಿನಲ್ಲಿ ಉತ್ತಮ ಫಲಿತಾಂಶ ಪಡೆದ ವಿದ್ಯಾರ್ಥಿಗಳಿಗೆ ಆಡಳಿತ ಮಂಡಳಿ ಆಡಳಿತ ಮಂಡಳಿ ವತಿಯಿಂದ ಶಾಲು ಹೊದಿಸಿ, ಫಲಪುಷ್ಪ ನೀಡಿ ಸನ್ಮಾನಿಸಿ ಗೌರವಿಸುವುದಲ್ಲದೆ, ಉತ್ತಮ ಅಂಕ ಪಡೆದ ಎಲ್ಲ ವಿದ್ಯಾರ್ಥಿಗಳಿಗೆ ಲೇಖನಿ ಸಹ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲ ಎನ್ ಚೌಡರೆಡ್ಡಿ ಮಾತನಾಡಿ, ನಮ್ಮ ಕಾಲೇಜಿನಲ್ಲಿ ನುರಿತ ಅನುಭವಿ ಉಪನ್ಯಾಸಕರಿಂದ ಉತ್ತಮ ಶಿಕ್ಷಣ ನೀಡಲಾಗುತ್ತಿದೆ. ಕಡಿಮೆ ಶುಲ್ಕ ಶುಲ್ಕದಲ್ಲಿ ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣವೇ ನಮ್ಮ ಗುರಿ. ಕಾಲೇಜು ಪ್ರಾರಂಭವಾದಾಗಿನಿಂದ ಉತ್ತಮ ಫಲಿತಾಂಶ ಪಡೆಯುತ್ತಿದ್ದು, ಇದಕ್ಕೆ ಕಾರಣರಾದ ಉಪನ್ಯಾಸಕರಿಗೆ ಅಭಿನಂದನೆ ಸಲ್ಲಿಸಿದರು. ಇನ್ನು ಆಡಳಿತ ಮಂಡಳಿಯ ಸದಸ್ಯರಾದ ಜಿ ಎಸ್ ಮುನ್ರೆಡ್ಡಿ ಮಾತನಾಡಿ, ನಮ್ಮ ಕಾಲೇಜಿನಲ್ಲಿ ಸಿ ಇ ಟಿ ಹಾಗೂ ನೀಟ್ ತರಬೇತಿ ಪಡೆದು ವೈದ್ಯಕೀಯ ಶಿಕ್ಷಣ, ದಂತ ವೈದ್ಯಕೀಯ ಶಿಕ್ಷಣ ಮತ್ತು ಇಂಜಿನಿಯರಿಂಗ್ಗೆ ರಾಜ್ಯದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಹೆಮ್ಮೆಯ ವಿಷಯ ಎಂದು ತಿಳಿಸಿದರು. ಕಾಲೇಜಿನ ಎನ್ ಶಂಕರ್ ಅವರು ಮಾತನಾಡಿ, ಎಸ್ ಎಸ್ ಎಲ್ ಸಿಯಲ್ಲಿ ಶೇಕಡ ತೊಂಬತ್ತಕ್ಕೂ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ವಿಶೇಷ ವಿಶೇಷ ರಿಯಾಯಿತಿ ಸಹ ನೀಡಲಾಗುವುದು ಎಂದರು.
ಜೆಇಇ, ನೀಟ್ ತರಬೇತಿ ನುರಿತ ಅನುಭವಿ ಉಪನ್ಯಾಸಕರಿಂದ ಬೋಧಿಸಲಾಗುತ್ತಿದೆ ಹಾಗೂ ಕ್ರೀಡೆಗೂ ಹೆಚ್ಚಿನ ಪ್ರೋತ್ಸಾಹ ನೀಡಿ ಜಿಲ್ಲೆ, ರಾಜ್ಯ ಮಟ್ಟದಲ್ಲಿ ಭಾಗವಹಿಸುವುದಕ್ಕೆ ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿ ಸದಸ್ಯರಾದ ಎಲ್ ರಮೇಶ್, ಜಿ ಆರ್ ಶ್ರೀನಿವಾಸ್ ಹಾಗೂ ಉಪನ್ಯಾಸಕರಾದ ಅಶೋಕ್, ಅಂಬರೀಶ್, ಶಶಿಕುಮಾರ್, ಜಿ ವಿ ಶೋಭಾ, ರಮೇಶ್ ಮತ್ತಿತರರು ಉಪಸ್ಥಿತರಿದ್ದರು.
Sakina and I have studied in Sri Vijeta P U College. First, I would like to thank my parents who supported me in my studies and in my life. Then I would like to thank my lecturers who supported me in my studies, and they made my every concept of my studies very clear, and this helped me in uh, in getting uh, this type of uh, marks in my exams. So, uh, and I would like and uh, because of studying in this college, I am able to get the uh, this type this type of result.
Navya S R ಆದ ನಾನು ನವ್ಯ ಎಸ್ ಆರ್ ಆದ ನಾನು ವಿಜ್ಞಾನ ವಿಭಾಗದಲ್ಲಿ ಐನೂರ ಎಂಬತ್ತೇಳು ಅಂಕಗಳನ್ನು ಪಡೆದಿರುವುದು ನನಗೆ ತುಂಬ ಸಂತೋಷದ ವಿಷಯ. ನಾನು ಐನೂರ ಎಂಬತ್ತೇಳು ಅಂಕಗಳನ್ನು ಪಡೆಯಲು ಸಹಕರಿಸಿದ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ಚೌಡರೆಡ್ಡಿ ಸರ್ ಅವರಿಗೂ ಮತ್ತು ನನ್ನ ಪ್ರೀತಿಯ ಉಪನ್ಯಾಸಕರಾದ ಎಲ್ಲರಿಗೂ ವಂದನೆಗಳನ್ನು ತಿಳಿಸುತ್ತೇನೆ.
ವಿಜಯ್ ಕುಮಾರ್ ಆದವನು ನಾನು ಶ್ರೀ ವಿಜೇತ ಪದವಿ ಪೂರ್ವ ಕಾಲೇಜಿನಲ್ಲಿ ಸೇರಿ ಇಲ್ಲಿನ ಉಪನ್ಯಾಸಕರು ಕೊಟ್ಟ ಆದೇಶಗಳನ್ನು ಪಾಲಿಸಿದ್ದರಿಂದ ನನ್ನ ಅಂಕಗಳು ಆರುನೂರಕ್ಕೆ ಐ ಐನೂರ ಎಂಬತ್ತೆಂಟನ್ನು ಗಳಿಸಿದ್ದೇನೆ.
ಬೋಧನೆ.
ಇದರಿಂದ ನನ್ನ ಉಪನ್ಯಾಸಕರ, ಶ್ರೀ ವಿಜೇತ ಪದವಿ ಪೂರ್ವ ಕಾಲೇಜಿನ ಎಲ್ಲ ಪ್ರಾಂಶುಪಾಲರಿಗೂ ಮತ್ತು ಉಪನ್ಯಾಸಕರಿಗೂ ಧನ್ಯವಾದಗಳನ್ನು ಕೋರುತ್ತೇನೆ.
And I have scored five eighty-one marks in Sri Vijeta P U College. I really thank my teachers who supported me and encouraged me for this to speak here, and I thanks my parents also.
Kumar, ನಾನು second P U C Shri Vijeta P U ಕಾಲೇಜಿನಲ್ಲಿ ವ್ಯಾಕ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಆರುನೂರಕ್ಕೆ ಆರುನೂರ ಅರವತ್ತು ಐನೂರ ಅರವತ್ತೆರಡರನ್ನು ಅಂಕಗಳನ್ನು ಪಡೆದು ಉತ್ತೀರ್ಣ ಆಗಿದ್ದೇನೆ. ಇದಕ್ಕೆ ಸಹಾಯ ಮಾಡಿದ ಶ್ರೀ ವಿಜೇತ ಪಿ ಯು ಕಾಲೇಜಿನ ಪ್ರಾಂಶುಪಾಲರು ಮತ್ತು ಮತ್ತು ಎಲ್ಲ ಲೆಕ್ಚರರ್ಸ್, ಉಪನ್ಯಾಸಕರು ತುಂಬ ಸಹಕಾರ ನೀಡಿದ್ದಾರೆ. ಮುಂದೆ ಬರುವ ಸಿ ಇ ಟಿ ಅಂಕಗಳಲ್ಲೂ ಜಾಸ್ತಿ ಒಳ್ಳೆಯ ಅಂಕಗಳನ್ನು ಪಡೆಯುತ್ತೇನೆ. ಅದಕ್ಕೆ ಸಹಕಾರ ಮಾಡುವ ಎಲ್ಲ ಪ್ರಾಂಶುಪಾಲರಿಗೆ ಧನ್ಯವಾದಗಳನ್ನು ನೀಡುತ್ತೇನೆ. ಎಲ್ಲ ನನಗೆ ಬರುವ ಎಲ್ಲ ಡೌಟ್ಗಳನ್ನು ಅವರು ತುಂಬ ಕ್ಲಾರಿಟಿಯಾಗಿ ಕ್ಲಿಯರ್ ಮಾಡ್ತಾಯಿದ್ದಾರೆ. ಅದಕ್ಕೆ ಅವ್ರಿಗೆ ಧನ್ಯವಾದಗಳನ್ನು ನೀಡುತ್ತಿದ್ದೇನೆ.
Morning, good morning all of you. ನಾನು ಶಂಕರ್, ಶ್ರೀ ವಿಜೇತ ಪಿ ಯು ಕಾಲೇಜ್, ಚಿಂತಾಮಣಿ. ಅಲ್ಲಿ ಬಯಾಲಜಿ ಆ, ಉಪನ್ಯಾಸಕರಾಗಿ ಹಾಗೂ ಎಚ್ ಒ ಡಿ ಮತ್ತು ಸದಸ್ಯರಾಗಿಯೂ ಸಹ ಇಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಈ ವರ್ಷ ನಮ್ಮ ಕಾಲೇಜಿನಲ್ಲಿ ದ್ವಿತೀಯ ಪಿ ಯು ಸಿ ಫಲಿತಾಂಶ ತುಂಬ ಅತ್ಯುತ್ತಮ ರೀತಿಯಲ್ಲಿ, ಅತ್ಯುತ್ತಮ ಶ್ರೇಣಿಯಲ್ಲಿ ಬಂದಿದೆ. ಇದಕ್ಕೆ ತುಂಬ ಪ್ರಮುಖ ಕಾರಣರಾಗಿರ್ತಕ್ಕಂತಹದ್ದು ಏನಪ್ಪ ಅಂತಂದರೆ, ಇಲ್ಲಿ ಕೆಲಸ ಮಾಡ್ತಕ್ಕಂತಹ ಫ್ಯಾಕಲ್ಟಿ.
ತುಂಬ ನುರಿತ ಉಪನ್ಯಾಸಕರು ಇಲ್ಲಿ ಕೆಲಸ ಮಾಡ್ತಾರೆ. ಪಿ ಸಿ ಎಂ ಬಿ ತಗೊಂಡಾಗ ಪಿ ಸಿ ಎಂ ಬಿಯಲ್ಲಿ ಎಲ್ಲ ಉಪನ್ಯಾಸಕರು ತುಂಬ ಉನ್ನತ ಮಟ್ಟದಲ್ಲಿ ಅವರು ಆ, ಇಲ್ಲಿ ಬೋಧನೆ ಮಾಡ್ತಾರೆ. ಕಾಮರ್ಸ್ ವಿಭಾಗದಲ್ಲಿ ತಗೊಂಡಾಗ ತುಂಬ ನುರಿತ ಉಪನ್ಯಾಸಕರು ಇಲ್ಲಿದ್ದಾರೆ. ಕಾಮರ್ಸ್ ವಿಭಾಗಕ್ಕೂ ಸಹ ತುಂಬ ಕೋಚಿಂಗ್ ತುಂಬ ಚೆನ್ನಾಗಿದೆ. ಸೊ ಜೊತೆಗೆ ಈ ಒಂದು ಅತ್ಯುತ್ತಮ ಶ್ರೇಣಿಯಲ್ಲಿ ಪ್ರತ ಏನು ತುಂಬ ಗುಣಮಟ್ಟದ ಒಂದು ಫಲಿತಾಂಶ ಬರಬೇಕಂದ್ರೆ ಕಾರಣ ಏನಂತಂದರೆ ವಿದ್ಯಾರ್ಥಿಗಳ ಒಂದು ಹಾರ್ಡ್ ವರ್ಕ್, ಜೊತೆಗೆ ಉಪನ್ಯಾಸಕರ ಒಂದು ಡೆಡಿಕೇಶನ್ ಮತ್ತು ಪೋಷಕರ ಒಂದು ಕೋಆಪರೇಷನ್ ಆಗಿರುತ್ತೆ. ಅದೇ ರೀತಿಯಲ್ಲಿ ನಮ್ಮ ಕಾಲೇಜಿನಲ್ಲಿ ಥಿಯರಿ ಜೊತೆಗೆ C E T, J double E, NEET coaching ಸಹ ನಾವು ಆ, ಪ್ರಥಮ ಪಿ ಯು ಸಿ ಕ್ಲಾಸುಗಳು ಪ್ರಾರಂಭವಾದಾಗಲಿಂದಲೇ ನಾವು ಈ ಒಂದು C E T, NEET coaching ಮತ್ತು ಜೆ ಡಬಲ್ ಇ ಕೋಚಿಂಗ್ ಕೊಡ್ತೇವೆ. ಈ ರೀತಿಯಲ್ಲಿ ತಗೊಂಡಾಗ ಸುಮಾರು ಜನ ವಿದ್ಯಾರ್ಥಿಗಳು ಸಿ ಇ ಟಿ ಮತ್ತು ನೀಟಲ್ಲಿ ಅವರು ಸಕ್ಸಸ್ ಆಗಿ ಈಗಾಗಲೇ ಕೆಲವು ಮೆಡಿಕಲ್ ಕಾಲೇಜಸಲ್ಲಿ ಎಂ ಬಿ ಬಿ ಎಸ್ ಮಾಡ್ತಾ ಇದ್ದಾರೆ, ಡೆಂಟಲ್ ಸೈನ್ಸಸ್ ಹೋಗಿದ್ದಾರೆ, ಇಂಜಿನಿಯರಿಂಗ್ ಹೋಗಿದ್ದಾರೆ. ಜೊತೆಗೆ ಇವೆಲ್ಲ ಮಾಡಿ ಕ್ಯಾಂಪಸ್ ಸೆಲೆಕ್ಷನ್ ಆಗಿ ಈಗಾಗಲೇ ಕೆಲವು ಕಂಪನಿಗಳು ಅವರು ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಏನಪ್ಪಾ ಅಂದರೆ, ನಮ್ಮ ಕಾಲೇಜಿನಲ್ಲಿ ಒಳ್ಳೆ ಡಿಸಿಪ್ಲೈನ್ ಅನ್ನು ನಾವು ಮೇಂಟೈನ್ ಮಾಡ್ತೀವಿ. ಬರೀ ಕೋಚಿಂಗ್ ಜೊತೆಗೆ ಡಿಸಿಪ್ಲೈನ್ ಸಹ ಮೇಂಟೈನ್ ಮಾಡ್ತೀವಿ. ಮಕ್ಕಳನ್ನ ಯಾವ ರೀತಿ ನಾವು ಶಿಸ್ತುಬದ್ಧವಾಗಿ ಬೆಳೆಸಬೇಕು, ಅದರ ಬಗ್ಗೆ ಗಮನ ಕೊಡ್ತೀವಿ. ಆ, ಇನ್ನು ಇಲ್ಲಿ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳಿಗೆ ಸಪರೇಟ್ ಆಗಿರ್ತಕ್ಕಂಥ ಒಂದು ಕೋಚಿಂಗ್ ಇರುತ್ತೆ. ಕಂಬೈನ್ಡ್ ಎಜುಕೇಶನ್ ಇಲ್ಲ ಇಲ್ಲಿ. ಮತ್ತೇನಪ್ಪ ಅಂತಂದರೆ, ನಾವು ಕ್ರೀಡೆಗೂ ಸಹ ತುಂಬ ಪ್ರೋತ್ಸಾಹ ಕೊಟ್ಟು ಆ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟಕ್ಕೂ ಸಹ ನಾವು ಮಕ್ಕಳನ್ನ ಪ್ರೋತ್ಸಾಹ ಕೊಟ್ಟು ಅಲ್ಲಿವರೆಗೂ ಕರ್ಕೊಂಡೋಗಿ ಅಲ್ಲಿ ಕೂಡ ಸಹ ನಾವು ಕೆಲವು ಕ್ರೀಡೆಗಳಲ್ಲಿ ಗೆದ್ಕೊಂಡು ಬಂದಿದ್ದೀವಿ. ಈ ರೀತಿಯಲ್ಲಿ ಶ್ರೀ ವಿಜೇತ ಪಿ ಯು ಕಾಲೇಜು ತುಂಬ ಉನ್ನತ ಮಟ್ಟದ ಗುಣಮಟ್ಟದ ಶಿಕ್ಷಣವನ್ನು ಕಡಿಮೆ ಶುಲ್ಕದಲ್ಲಿ ಕೊಡ್ತಾ ಇದೆ. ನೀವು ಪೋಷಕರು ಇದನ್ನು ಗಮನಿಸಬೇಕು. ಈಗ ಎಸ್ ಎಸ್ ಎಲ್ ಸಿ ಫಲಿತಾಂಶ ಬಂದ ತಕ್ಷಣವೇ ಸೊ ವಿದ್ಯಾರ್ಥಿಗಳಾಗಿರ್ಬೋದು, ಪೋಷಕರಾಗಿರ್ಬೋದು, ನಮ್ಮ ಹಳೆ ವಿದ್ಯಾರ್ಥಿಗಳಾಗಿರ್ಬೋದು ಮತ್ತು ಶಿಕ್ಷಕರಾಗಿರ್ಬೋದು, ದಯವಿಟ್ಟು ವಿಜೇತ ಪಿ ಯು ಕಾಲೇಜನ್ನು ನೀವು ಆಯ್ಕೆ ಮಾಡಿಕೊಂಡು ಇಲ್ಲಿ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ದಾಖಲಾಗಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. Thank you. S S L C ವಿದ್ಯಾರ್ಥಿಗಳು ಈ ವರ್ಷದ ಫಲಿತಾಂಶದಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ವಿಜೇತ ಪಿ ಯು ಕಾಲೇಜಿನಲ್ಲಿ ಶುಲ್ಕದಲ್ಲಿ ವಿಶೇಷ ರಿಯಾಯಿತಿ ನೀಡಲಾಗುತ್ತದೆ. ಸೊ ಆದ್ದರಿಂದ ನೀವು ನಮ್ಮ ಕಾಲೇಜನ್ನು ಸೆಲೆಕ್ಟ್ ಮಾಡ್ಕೋಬಹುದು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
Good morning everyone. ನನ್ನ ಹೆಸರು ಮುನಿರೆಡ್ಡಿ ಜಿ ಎಸ್. ನಾನು ಶ್ರೀ ವಿಜೇತ ಪಿ ಯು ಕಾಲೇಜಿನ ಆಡಳಿತ ಮಂಡಳಿ ಸದಸ್ಯರು ಹಾಗೂ ಅರ್ಥಶಾಸ್ತ್ರದ ಉಪನ್ಯಾಸಕರು. ಈ ಶ್ರೀ ವಿಜೇತ ಪಿ ಯು ಕಾಲೇಜಿನಲ್ಲಿ ಈ ವರ್ಷ ಅತ್ಯುತ್ತಮವಾದಂಥ ಫಲಿತಾಂಶವನ್ನು ನಾವು ಪಡೆದುಕೊಂಡಿದ್ದೇವೆ. ಈ ಫಲಿತಾಂಶಕ್ಕೆ ಕಾರಣವಾಗಿರ್ತಕ್ಕಂಥದ್ದು ಏನಂದರೆ, ನಮ್ಮ ಕಾಲೇಜಿನ ನುರಿತ ಉಪನ್ಯಾಸಕರು. ಇವರು ಪಿ ಸಿ ಎಂ ಬಿ ವಿಭಾಗದಲ್ಲಿ ಒಳ್ಳೆಯ ರೀತಿಯಾದಂಥ ಸಿ ಇ ಟಿ ಮತ್ತು ನೀಟ್ ತರಬೇತಿಯನ್ನು ಮಕ್ಕಳಿಗೆ ಪ್ರಥಮ ಪಿ ಯು ಸಿಯಿಂದಲೇ ಕೊಡ್ತಾ ಬಂದಿರೋದ್ರಿಂದ ಇವತ್ತು ನಮಗೆ ಸಿ ಇ ಟಿಯಲ್ಲೂ ಮತ್ತು ನೀಟಲ್ಲೂ ಥಿಯರಿಯಲ್ಲೂ ಕೂಡ ಒಳ್ಳೆಯ ಫಲಿತಾಂಶವನ್ನು ನಾವು ಪಡ್ಕೊಂಡಿದ್ದೀವಿ. ನಮ್ಮ ಕಾಲೇಜಿನ ಇದುವರೆಗೂ ಪಡೆದಿರ್ತಕ್ಕಂಥ ಫಲಿತಾಂಶದ ಒಂದು ಟ್ರ್ಯಾಕ್ ರೆಕಾರ್ಡನ್ನು ನೋಡಿದಾಗ, ಲಾಸ್ಟ್ ಇಯರ್, ಅಂದರೆ ಹೋದ ಹಿಂದಿನ ವರ್ಷದಲ್ಲಿ ನಮ್ಮ ಕಾಲೇಜಿನಲ್ಲಿ ಶ್ರೀನಾಥ್ ಎಸ್ ವಿ ಅಂತಕ್ಕಂಥ ವಿದ್ಯಾರ್ಥಿ ನಮ್ಮ ಕಾಲೇಜಿನಲ್ಲಿ ನೀಟ್ ತರಬೇತಿಯನ್ನು ಪಡ್ಕೊಂಡು ಇವತ್ತು ಮಂಡ್ಯ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಲ್ಲಿ free M B B S ಸೀಟನ್ನು ಪಡ್ಕೊಂಡು ಅಲ್ಲಿ ಓದ್ತಾ ಇದ್ದಾರೆ. ಅದೇ ರೀತಿಯಾಗಿ ನಯನ ಸಿ ವಿ ಅಂತಕ್ಕಂಥ ವಿದ್ಯಾರ್ಥಿ R V institute of engineering, ಇದು ಕರ್ನಾಟಕ ಸ್ಟೇಟಲ್ಲಿ top one college in engineering, ಇಲ್ಲಿ ಫ್ರೀ ಸೀಟನ್ನು ಪಡ್ಕೊಂಡು ಇವತ್ತು ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ. ಅವರು ಇವತ್ತು ಫಸ್ಟ್ ರ್ಯಾಂಕ್, ಅಲ್ಲಿ ಕೂಡ ಫಸ್ಟ್ ರ್ಯಾಂಕಲ್ಲೇ ಓದ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಕಾಲೇಜಲ್ಲಿ ಪ್ರಾರಂಭದಲ್ಲಿ ಶಿಲ್ಪಾ ಎಂಬ ವಿದ್ಯಾರ್ಥಿ ನಮ್ಮ ಕಾಲೇಜಲ್ಲಿ ಪ್ರವೇಶ ಪಡ್ಕೊಂಡು ಅ- ಅವರು ಇವತ್ತು ಎಂ ಎಸ್ ಸಿ ಅಗ್ರಿಕಲ್ಚರ್ ಡೆಲ್ಲಿಯಲ್ಲಿ ಮಾಡ್ತಾ ಇದ್ದಾರೆ. ಅವರು ಸ್ಟೇಟ್ ಫೋರ್ತ್ ರ್ಯಾಂಕ್, ಅಂದರೆ ಇಲ್ಲಿ ಹೆಬ್ಬಾಳದಲ್ಲಿ ಸ್ಟೇಟ್ ಫೋರ್ತ್ ರ್ಯಾಂಕ್ ಪಡ್ಕೊಂಡು ಇವತ್ತು ಎಂ ಎಸ್ ಸಿ ಎಲ್ಲಿ ಏನು ಡೆಲ್ಲಿಯಲ್ಲಿ ಓದ್ತಾ ಇದ್ದಾರೆ. ಅದೇ ರೀತಿಯಾಗಿ ಸುಮಾರು ನಾನ್ನೂರು ಜನ ವಿದ್ಯಾರ್ಥಿಗಳು ವಿವಿಧ ಕಾಲೇಜುಗಳಲ್ಲಿ, ಪ್ರತಿಷ್ಠಿತ ಇಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಇವತ್ತು ಪದವಿಯನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ಸಿ ಇ ಟಿ ಮತ್ತು ನೀಟು ಎಲ್ಲ ತರಬೇತಿಗಳನ್ನು ನಾವು ಕಡಿಮೆ ಶುಲ್ಕದಲ್ಲಿ ಇವತ್ತು ನಾವು ಕೊಡ್ತಾ ಇದ್ದೀವಿ. ಕಡಿಮೆ ಶುಲ್ಕದಲ್ಲಿ ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಕಾಮರ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಎಲ್ಲ ಎಲ್ಲ ಕೋರ್ಸ್ಗಳಿಗೂ ಕಡಿಮೆ ಶುಲ್ಕದಲ್ಲಿ ಕೊಡ್ತಾ ಇದ್ದೀವಿ. ಅದರಿಂದ ಈ ಚಿಂತಾಮಣಿ ತಾಲೂಕಿನ ಪೋಷಕರು ಹಾಗೂ ಚಿಂತಾಮಣಿ ತಾಲೂಕಿನ ಪ್ರೌಢಶಾಲೆಯ ಶಿಕ್ಷಕರು ಇದನ್ನು ಗಮನದಲ್ಲಿಟ್ಟುಕೊಂಡು ತಮ್ಮ ಮಕ್ಕಳನ್ನು ಹೆಚ್ಚಾಗಿ ನಮ್ಮ ಕಾಲೇಜಿಗೆ ಸೇರಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. Thank you. ಹಾಗಾಗಿ ನಮ್ಮ ಕಾಲೇಜಿನಲ್ಲಿ ಹೆಣ್ಣು ಮಕ್ಕಳಿಗಾಗಿ ಹಾಸ್ಟೆಲ್ನಿಂದ ಮತ್ತು ಕಾಲೇಜಿಗೆ, ಹಾಸ್ಟೆಲ್ನಿಂದ ಕಾಲೇಜಿಗೆ ಮತ್ತು ಕಾಲೇಜಿಂದ ಹಾಸ್ಟೆಲ್ಗೆ ಮಾತ್ರ ಉಚಿತ ವ್ಯಾನ್ ಸೌಲಭ್ಯವನ್ನು ನಾವು ನೀಡ್ತಾ ಬ ನೀಡುತ್ತಿದ್ದೇವೆ. ಸ್ವಲ್ಪ ಸ್ವಲ್ಪ ಹೆಣ್ಣು ಮಕ್ಕಳಿಗೆ ಹಾಸ್ಟೆಲ್ನಿಂದ ಕಾಲೇಜಿಗೆ, ಕಾಲೇಜಿನಿಂದ ಹಾಸ್ಟೆಲ್ಗೆ ಉಚಿತ ವ್ಯಾನ್ ಸೌಲಭ್ಯವನ್ನು ನಾವು ನೀಡುತ್ತಿದ್ದೇವೆ.
ನಮಸ್ಕಾರ ಆತ್ಮೀಯ ಪೋಷಕರೇ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಶೈಕ್ಷಣಿಕ ಸಾಲಿನ ದ್ವಿತೀಯ ಪಿ ಯು ಸಿ ವಾರ್ಷಿಕ ಫಲಿತಾಂಶ ಪ್ರಕಟಗೊಂಡಿದ್ದು, ಈ ಫಲಿತಾಂಶದಲ್ಲಿ ಶ್ರೀ ವಿಜೇತ ಪದವಿ ಪೂರ್ವ ಕಾಲೇಜಿಗೆ ಶೇಕಡ ತೊಂಬತ್ತೆಂಟರಷ್ಟು ಫಲಿತಾಂಶ ಬಂದಿರುತ್ತದೆ. ಈ ಫಲಿತಾಂಶದಲ್ಲಿ ವಾಣಿಜ್ಯ ವಿಭಾಗದ ಎಂ ಸಕಿನ ತಾಜ್ ಎಂಬ ವಿದ್ಯಾರ್ಥಿ ಆರುನೂರಕ್ಕೆ ಐನೂರ ಎಂಬತ್ತೆಂಟು ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಹನ್ನೊಂದನೇ ಸ್ಥಾನ, ಜಿಲ್ಲೆಗೆ ಮೂರನೇ ಸ್ಥಾನ ಹಾಗೂ ತಾಲೂಕಿಗೆ ಎರಡನೇ ಸ್ಥಾನ ಮತ್ತು ನಮ್ಮ ಕಾಲೇಜಿಗೆ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿರುತ್ತಾಳೆ. ಅದೇ ರೀತಿಯಾಗಿ ಸೈನ್ಸ್ ವಿಭಾಗದಲ್ಲಿ ನವ್ಯ ಎಸ್ ಆರ್ ಎಂಬ ವಿದ್ಯಾರ್ಥಿನಿ ಆರುನೂರಕ್ಕೆ ಐನೂರ ಎಂಬತ್ತೇಳು ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಹನ್ನೆರಡನೇ ಸ್ಥಾನ, ಜಿಲ್ಲೆಗೆ ಏಳನೇ ಸ್ಥಾನ ತಾಲೂಕಿಗೆ ನಾಲ್ಕನೇ ಸ್ಥಾನ ಹಾಗೂ ನಮ್ಮ ಕಾಲೇಜಿಗೆ ಎರಡನೇ ಸ್ಥಾನವನ್ನು ಪಡೆದುಕೊಂಡಿರುತ್ತಾಳೆ. ಈ ಫಲಿತಾಂಶದಲ್ಲಿ ನಮ್ಮ ಕಾಲೇಜಿನಿಂದ ಇನ್ನೂರ ಮೂವತ್ತೊಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು, ಐವತ್ತೆಂಟು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್, ನೂರ ನಲವತ್ತೊಂಬತ್ತು ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸ್, ಹದಿನೇಳು ವಿದ್ಯಾರ್ಥಿಗಳು ಸೆಕೆಂಡ್ ಕ್ಲಾಸ್ ಹಾಗೂ ಹತ್ತು ವಿದ್ಯಾರ್ಥಿಗಳು ಪಾಸ್ ಕ್ಲಾಸ್ನಲ್ಲಿ ತೇರ್ಗಡೆಯನ್ನು ಹೊಂದಿರುತ್ತಾರೆ. ಅದೇ ರೀತಿಯಾಗಿ ನೂರಕ್ಕೆ ನೂರು ಅಂಕಗಳು ಗಳಿಸಿದ ಮ್ಯಾಥಮೆಟಿಕ್ಸ್ ಗಣಿತಶಾಸ್ತ್ರದಲ್ಲಿ ನೂರಕ್ಕೆ ನಾಲ್ಕು ವಿದ್ಯಾರ್ಥಿ ನೂರಕ್ಕೆ ನೂರು ಅಂಕಗಳನ್ನು ನಾಲ್ಕು ವಿದ್ಯಾರ್ಥಿಗಳು, ಕನ್ನಡ ಭಾಷೆಯಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಹಾಗೂ ಅರ್ಥಶಾಸ್ತ್ರದಲ್ಲಿ ಒಬ್ಬ ವಿದ್ಯಾರ್ಥಿನಿ ನೂರಕ್ಕೆ ನೂರು ಅಂಕಗಳನ್ನು ಪಡೆದಿರುತ್ತಾರೆ. ಪ್ರತಿ ವರ್ಷನೂ ನಮ್ಮ ಕಾಲೇಜಿಗೆ ಗ್ರಾಮೀಣ ಭಾಗದ ಹಾಗೂ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳನ್ನು ಸೇರಿಸಿಕೊಂಡು ಇವತ್ತು ನಾವು ನಗರ ಭಾಗದ ಮಕ್ಕಳಿಗೆ ಸರಿಸಮವಾಗಿ ಫಲಿತಾಂಶವನ್ನು ಕೊಟ್ಟಿರುತ್ತಾ ಬಂದಿರುತ್ತೇವೆ. ಈ ಫಲಿತಾಂಶನ ಫಲಿತಾಂಶವನ್ನು ಕೊಡಲು ನಮ್ಮ ಕಾಲೇಜಿನ ಎಲ್ಲ ಉಪನ್ಯಾಸಕರು ಹಾಗೂ ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಪೋಷಕರಿಂದ ನಾವು ಒಳ್ಳೆಯ ಮೆಚ್ಚುಗೆಯನ್ನು ಇವತ್ತು ಪಡ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಪ್ರಥಮ ಹಾಗೂ ದ್ವಿತೀಯ ಪಿ ಯು ಸಿ ದಾಖಲಾತಿಗಳು ಪ್ರಾರಂಭವಾಗಿದ್ದು, ನಮ್ಮ ಕಾಲೇಜಿನಲ್ಲಿ science P C M B, commerce E B A C S ಮತ್ತು ಎಚ್ ಇ ಬಿ ಎ ವಿಭಾಗಗಳಿದ್ದು, ಪೋಷಕರು ನಮ್ಮ ಕಾಲೇಜಿನಲ್ಲಿ ನಿಮ್ಮ ಮಕ್ಕಳನ್ನು ದಾಖಲಾತಿ ಮಾಡಿಸಿ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಮಾಡಿಸಬೇಕೆಂದು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. Thank you.